ಶಿರೂರ್ ಭೂಕುಸಿತ ದುರಂತದಲ್ಲಿ ಮೃತಪಟ್ಟ ಕೇರಳದ ಲಾರಿ ಚಾಲಕ ಅರ್ಜುನ್ ಮೃತದೇಹ ಎಪ್ಪತ್ನಾಲ್ಕು ದಿನಗಳ ಬಳಿಕ ಇಂದು ಅವರ ಮನೆಗೆ ತಲುಪಿತು. ಈ ವೇಳೆ ಕುಟುಂಬಸ್ಥರ ದೂರ ದೂರುಗಳಿಂದ ಅರ್ಜುನ್ ಮೃತದೇಹ ನೋಡಲು ಬಂದವರ ರೋದನ ಮುಗಿಲು ಮುಟ್ಟಿತ್ತು. ಶುಕ್ರವಾರ ಮೃತದೇಹ ಅರ್ಜುನ್ ಅವರದ್ದೇ ಎಂದು ಡಿಎನ್ಎ ವರದಿಯಿಂದ ದೃಢಪಟ್ಟ ಬೆನ್ನಲ್ಲೇ ಮೃತದೇಹವನ್ನ ಹಸ್ತಾಂತರಿಸುವ ಕಾರ್ಯ ನಡೆದಿತ್ತು. ಶುಕ್ರವಾರ ಸಂಜೆ ಹೊತ್ತಲ್ಲಿ ಕಾರವಾರದಿಂದ ಮೃತದೇಹದೊಂದಿಗೆ ಹೊರಟ ಆಂಬ್ಯುಲೆನ್ಸ್ ವಾಹನ ಅರ್ಜುನ್ ಸಾಮಾನ್ಯವಾಗಿ ಲಾರಿಯೊಂದಿಗೆ ಮನೆಗೆ ಹಿಂತಿರುಗುತ್ತಿದ್ದ ಅದೇ ದಾರಿಯಲ್ಲಿ ಸಾಗಿತು. ಅರ್ಜುನ್ ಮೃತದೇಹವನ್ನ ಶುಕ್ರವಾರ ಕಾರವಾರ ಶಾಸಕ ಸತೀಶ್ ಸೈಲ್ ಹಾಗೂ ಮಂಜೇಶ್ವರ ಶಾಸಕ ಎಕೆಎಂ ಅಶ್ರಫ್ ಹಾಗೂ ಹಿರಿಯ ವೈದ್ಯಾಧಿಕಾರಿಗಳ ಸಮ್ಮುಖದಲ್ಲಿ ಅರ್ಜುನ್ ಕುಟುಂಬಸ್ಥರಿಗೆ ಹಸ್ತಾಂತರಿಸಲಾಗಿತ್ತು. ಜುಲೈ ಹದಿನಾರರಂದು ಬೆಳಿಗ್ಗೆ ಎಂಟು ನಲವತ್ತೈದಕ್ಕೆ ಶಿರೂರಿನಲ್ಲಿ ಭೀಕರ ಭೂಕುಸಿತ ದುರಂತ ಸಂಭವಿಸಿತ್ತು. ಅದೇ ದಿನ ಕೇರಳ ಮೂಲದ ಚಾಲಕ ಅರ್ಜುನ್ ಲಾರಿ ಜೊತೆಗೆ ನಾಪತ್ತೆಯಾಗಿದ್ದರು. ಮೂರನೇ ಹಂತದ ಶೋಧ ಕಾರ್ಯಾಚರಣೆಯ ವೇಳೆ ಸೆಪ್ಟೆಂಬರ್ ಇಪ್ಪತ್ತೈದರಂದು ಬುಧವಾರ, ಅಂದರೆ ಗುಡ್ಡ ಕುಸಿತದ ಎಪ್ಪತ್ತೆರಡು ದಿನಗಳ ಬಳಿಕ ಅರ್ಜುನ್ ಲಾರಿ ಹಾಗೂ ಮೃತದೇಹ ಪತ್ತೆಯಾಗಿತ್ತು. ಕಾರವಾರದಿಂದ ಅರ್ಜುನ್ ಕುಟುಂಬಸ್ಥರು ಹಾಗೂ ಸ್ಥಳೀಯ ಶಾಸಕ ಸತೀಶ್ ಸೈಲ್ ಹಾಗೂ ಮಂಜೇಶ್ವರ ಶಾಸಕ ಎಕೆಎಂ ಅಶ್ರಫ್, ಈಶ್ವರ್ ಮಲ್ಪೆ ಹಾಗೂ ಪೊಲೀಸ್ ಬೆಂಗಾವಲು ವಾಹನಗಳ ಜೊತೆಗೆ ಮೃತದೇಹ ಶನಿವಾರ ಬೆಳಿಗ್ಗೆ ಅರ್ಜುನ್ ಹುಟ್ಟೂರು ತಲುಪಿತು. ಕೋಳಿಕೋಡ್ ಕನ್ನಾಡಿಕಲ್ನ ಅರ್ಜುನ್ ಮನೆಯ ಸಮೀಪದಲ್ಲೇ ಅಂತ್ಯ ಸಂಸ್ಕಾರ ಕಾರ್ಯ ನಡೆಯಿತು. ಅರ್ಜುನ್ ಮೃತದೇಹವಿದ್ದ ಆಂಬ್ಯುಲೆನ್ಸ್ ಬರುವ ದಾರಿಯುದ್ದಕ್ಕೂ ಸಾವಿರಾರು ಜನರು ಕೈಬೀಸಿ ಒಮ್ಮೆ ನಿಲ್ಲಿಸಿ, ನಮಗೊಮ್ಮೆ ಅರ್ಜುನ್ ನೋಡಲು ಅವಕಾಶ ಮಾಡಿಕೊಡಿ ಎಂದು ಮನವಿ ಮಾಡುವ ದೃಶ್ಯಗಳು ಕಂಡುಬಂದವು. ಪಾರ್ಥಿವ ಶರೀರ ಆಂಬ್ಯುಲೆನ್ಸ್ ಮೂಲಕ ಕಾಸರಗೋಡಿಗೆ ತಲುಪಿದಾಗ ಜಿಲ್ಲಾಡಳಿತ ವತಿಯಿಂದ ಅಂತಿಮ ನಮನ ಸಲ್ಲಿಸಲಾಯಿತು. ಜಿಲ್ಲಾಧಿಕಾರಿ ಕೆ ಇಂಪಾಶೇಖರ್ ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಿ ಶಿಲ್ಪಾ ಮೊದಲಾದವರು ಪುಷ್ಪಚಕ್ರ ಅರ್ಪಿಸಿದರು. ಹೊಸ ಬಸ್ಸು ನಿಲ್ದಾಣ ಪರಿಸರದಲ್ಲಿ ತಡರಾತ್ರಿಯಾದರೂ ನೂರಾರು ಮಂದಿ ಅಂತಿಮ ನಮನ ಸಲ್ಲಿಸಲು ನೆರೆದಿದ್ದರು. ಶನಿವಾರ ಬೆಳಗ್ಗೆ ಕೋಳಿಕೋಡ್ ಜಿಲ್ಲೆಯ ಗಡಿಭಾಗದ ಅಳಿಯೂರು ಎಂಬಲ್ಲಿಂದ ಕೇರಳ ಸರ್ಕಾರದ ಪ್ರತಿನಿಧಿ ಅರಣ್ಯ ಸಚಿವರಾದ ಎ ಕೆ ಶಶೀಂದ್ರನ್ ಮೃತದೇಹವನ್ನ ಸ್ವೀಕರಿಸಿದರು. ಈ ವೇಳೆ ಕೋಳಿಕೋಡ್ ಜಿಲ್ಲಾಧಿಕಾರಿ Snehil Kumar Singh, K K Rama M L A ಮತ್ತಿತರರು ಬಂದಿದ್ದರು. ಮೃತದೇಹವು ಕೋಳಿಕೋಡ್ ಜಿಲ್ಲೆಯ ಕನ್ನಾಡಿಕಲ್ನ ಅರ್ಜುನ್ ಮನೆಗೆ ಶನಿವಾರ ಬೆಳಗ್ಗೆ ಒಂಬತ್ತು ಗಂಟೆ ಸುಮಾರಿಗೆ ತಲುಪಿದ್ದು, ಹನ್ನೊಂದು ಗಂಟೆಯವರೆಗೆ ಸಾರ್ವಜನಿಕ ದರ್ಶನಕ್ಕೆ ಇಡಲಾಗಿತ್ತು. ನಂತರ ಅಂತಿಮ ಸಂಸ್ಕಾರ ಕಾರ್ಯ ನಡೆಯಿತು. ಐವರ್ ಮಠದ ಸ್ವಾಮೀಜಿಗಳು ಅಂತ್ಯ ಸಂಸ್ಕಾರಕ್ಕೆ ನೇತೃತ್ವ ವಹಿಸಿದ್ದರು. ಸಹೋದರ ಅಭಿಜಿತ್ ಮತ್ತು ಸೋದರ ಮಾವ ಜಿತಿನ್ ಚಿತೆಗೆ ಬೆಂಕಿ ಇಟ್ಟರು. ಈ ವೇಳೆ ಅರ್ಜುನ್ ಅವರ ಪ್ರೀತಿಯ ಮೂರು ವರ್ಷದ ಮಗ ಅಯಾನ್ ಕಣ್ಣೀರಿಗೆ ಜನ ಮೂಕ ಪ್ರೇಕ್ಷಕರಾದರು. ಅರ್ಜುನ್ ಎಂದಿಗೂ ಈ ರೀತಿ ಮರಳಿ ಬರುತ್ತಾನೆ ಎಂದು ಯಾರೂ ಭಾವಿಸಿರಲಿಲ್ಲ. ಮೃತದೇಹ ಮನೆ ತಲುಪುತ್ತಿದ್ದಂತೆಯೇ ನೆರೆದ ಜನರ ಕಣ್ಣೀರ ಕಟ್ಟೆಯೊಡೆಯಿತು. ಅಮ್ಮಂದಿರು ತಮ್ಮ ಮಗನಿಗಾಗಿ ಕಾದಂತೆ, ಸಹೋದರಿಯರು ತಮ್ಮ ಅಣ್ಣ ತಮ್ಮನಿಗಾಗಿ ಕಾದಂತೆ ಕೇವಲ ಎಪ್ಪತ್ತೆರಡು ದಿನಗಳಲ್ಲಿ ಎಲ್ಲರ ಮನಸ್ಸಲ್ಲಿ ಜಾಗ ಗಿಟ್ಟಿಸಿಕೊಂಡ ಅರ್ಜುನ್ಗಾಗಿ ಕಂಬನಿ ಮಿಡಿದರು ಜನ. ಅದೆಷ್ಟೋ ದೂರ ದೂರುಗಳಿಂದ ಬಂದವರು, ಕೆಲಸಕ್ಕೆ ರಜೆ ಹಾಕಿ ಬಂದವರು, ಅರ್ಜುನ್ ಮೃತದೇಹ ಹೊರಟಿದೆ ಎಂದರಿತಾಗಿನಿಂದ ಅರ್ಜುನ್ ಮನೆ ಹತ್ತಿರ ಬಂದು ಕಾಯಲು ಶುರು ಮಾಡಿದವರು. ಹೀಗೆ ಹಲವಾರು ಮಂದಿ ಜಾತಿ ಧರ್ಮದ ಭೇದವಿಲ್ಲದೆ ಸೇರಿದ್ದರು. ಸಚಿವ ಎ ಕೆ ಶಶೀಂದ್ರನ್, ಕಾರವಾರ ಶಾಸಕ ಸತೀಶ್ ಸೈಲ್, ಸಂಸದರಾದ ಎಂಕೆ ರಾಘವನ್, ಶಾಫಿ ಪರಂಬಿಲ್, ಶಾಸಕರಾದ ತೋಟತಿಲ್ ರವೀಂದ್ರನ್, ಅಹ್ಮದ್ ದೇವರ್ಕೋವಿಲ್, ಸಚಿನ್ ದೇವ್, ಲಿಂಟೋ Joseph, Kozhikode mayor Beena Philip, Muslim League Kerala ರಾಜ್ಯಾಧ್ಯಕ್ಷ Panakkad Sadiq Ali Shihab Thangal, V Vaseef, K M Abhijith, P K Firoz, A Pradeep Kumar, P Gavas ಹಾಗೂ ಹಲವು ಗಣ್ಯರು ಅರ್ಜುನ್ ಮನೆಗೆ ಭೇಟಿ ನೀಡಿ ಅಂತಿಮ ನಮನ ಸಲ್ಲಿಸಿದರು. ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸಾಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.